ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಂದ್ರ ಅಂತೇಳಿ. ನಾನು ಕಳೆದ 2023ನೇ ವರ್ಷದ TET ಪರೀಕ್ಷೆಯಲ್ಲಿ 128 ಅಂಕಗಳನ್ನು ಪಡೆದುಕೊಂಡಿದ್ದೇನೆ. ನನ್ನ ಈ ಒಂದು 128 ಅಂಕ ಗಳಿಸಲಿಕ್ಕೆ ಯಾವ ಥರ ಸ್ಟಡಿ ಸಹಾಯ ಆಯಿತು ನನಗೆ, ನಾನು ಯಾವ ರೀತಿ ಸ್ಟಡಿ ಮಾಡಿದ್ದೇನೆ ಅಂಥೇಳಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ಟಡಿ ಮಟೀರಿಯಲ್ಸ್ ಅಂತ ತೊಗೊಂಡ್ರೆ, 6ರಿಂದ 10ನೇ ತರಗತಿಯ ಎಲ್ಲ ಪಠ್ಯಪುಸ್ತಕಗಳನ್ನು ನಾನು ಸ್ಟಡಿ ಮಾಡಿದ್ದೀನಿ. ಅದ್ರ ಜೊತೆಗೇ ಹಳೆ ಪ್ರಶ್ನೆ ಪತ್ರಿಕೆಗಳು ಜೊತೆಗೆ ಲೆಸನ್ ವೈಸ್ MCQ ಪ್ರಶ್ನೆಗಳನ್ನು ಕೂಡ ನಾನು ಹೆಚ್ಚಿನ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೇ ಸ್ಟಡಿ ಮಾತ್ರ ನಿರಂತರವಾಗಿರಬೇಕು. ಒಂದು ದಿನ ಬಿಡದೇನೆ ನಿರಂತರವಾಗಿ ಸ್ಟಡಿ ಮಾಡಿದ್ದೆ ಆದರೆ ಎಲ್ರಿಗೂ ಕೂಡ ಈ ಒಂದು TETನಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟೇ ನಮಗೆ ಪಠ್ಯಪುಸ್ತಕಗಳನ್ನು ಮಾತ್ರ ಓದಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. TET purpose study ಮಾಡೋರಿಗೆ ಕೇವಲ ಪಠ್ಯಪುಸ್ತಕಗಳು ಮಾತ್ರ, ಅದರಲ್ಲೇ ಹೆಚ್ಚಿನ ಪ್ರಶ್ನೆಗಳು ಬರುವುದು ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಅದು ಮತ್ತು ಹಿಂದಿನ ವರ್ಷದ ಪ್ರಶ್ನೆಗಳನ್ನು ನೋಡಿದ್ರೆ ನಮಗೆ ಪ್ರಶ್ನೆಗಳು ಯಾವ ಥರ ಬರುತ್ತೆ, ಪ್ರಶ್ನೆಗಳನ್ನು ನಾವು ಯಾವ ಥರ ನಾವೇ ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡ್ಕೋಬೋದು, ಅದರ ಮೂಲಕ ಸ್ಟಡಿ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೇ ಪ್ರತಿ ಪಾಠದಲ್ಲಿನ MCQ ಪ್ರಶ್ನೆಗಳನ್ನು ಹೆಚ್ಚಿನದಾಗಿ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಎಲ್ರಿಗೂ ಈ ಒಂದು TET ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಬೇಕಂತಂದರೆ, ಯಾರಿಗೆಲ್ಲ ಆನ್ಲೈನ್ ಕ್ಲಾಸಸ್ಗಳ ಅವಶ್ಯಕತೆ ಇದೆ, ನಮ್ಮ ಪಠ್ಯಪುಸ್ತಕಗಳನ್ನು ಮಾತ್ರ ಓದಿದರೆ ಸಾಕಾ ಅಥವಾ ಇನ್ನೂ ಹೆಚ್ಚಿನದಾಗಿ ಮಾರ್ಗದರ್ಶನ ಬೇಕು ಅನ್ನೋದಾದರೆ, ಆನ್ಲೈನ್ ನಾನು ಹೆಚ್ಚಿನದಾಗಿ ಅಧ್ಯಯನ ಮಾಡಿರೋದು ಆನ್ಲೈನ್ ತರಗತಿಗಳನ್ನು ಕೇಳ್ತಾನೆ. ಪಠ್ಯಪುಸ್ತಕಗಳನ್ನು ಓದೋದ್ರ ಜೊತೆಗೇ ಆನ್ಲೈನ್ ಕ್ಲಾಸ್ಗಳನ್ನು ಕೇಳಿ ನಾನು ಪ್ರಾಕ್ಟೀಸ್ ಮಾಡಿದ್ದೇನೆ ಅಂತ ಹೇಳ್ಬೋದು. ಅದರ ಜೊತೆಗೆ ಆನ್ಲೈನ್ ಕ್ಲಾಸ್ಗಳಲ್ಲಿ ಹೇಳೋದಾದರೆ ರಮೇಶ್ ಉಣ್ಕಲ್ ಸರ್ ಅವರ ಸ್ಪರ್ಧಾ ಕನಸು ಅಪ್ಲಿಕೇಶನ್ ಇದೆ. ಅದ್ರ ಜೊತೆಗೆ Ramesh academy YouTube channel ಇದೆ. ಆ ಎರಡೂ ಕ್ಲಾಸ್ಗಳನ್ನು ಕೇಳಿದ್ದೆ ಆದರೆ ನಮಗೆ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಅವರು ಹೇಳುವಂತಹ, ಅವರು ನೀಡುವಂಥ ಮಾರ್ಗದರ್ಶನ ಆಗಿರ್ಬೋದು, ಅವರ ಒಂದು ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡಿ ನಮಗೆ ಪ್ರಾಕ್ಟೀಸ್ ಮಾಡಿಸುವಂಥ ಶೈಲಿ ಆಗಿರ್ಬೋದು, ಅವ್ರ ಟೀಚಿಂಗ್ ಶೈಲಿ ಆಗಿರ್ಬೋದು, ಆ ಒಂದು ಸ್ಪರ್ಧಾ ಕನಸು ವೇದಿಕೆ ಎಲ್ಲ ಶಿಕ್ಷಕರು ಕೂಡ ಅತ್ಯುತ್ತಮ ರೀತಿಯಲ್ಲಿ ನಮಗೆ ಒಳ್ಳೆಯ ಮಾರ್ಗದರ್ಶನ ಮಾಡ್ತಾರೆ ಅಂತ ಹೇಳ್ಬೋದು. ಅವರ ಕ್ಲಾಸ್ಗಳನ್ನು ಕೇಳಿ ನಾನು ಈ ಒಂದು TETನಲ್ಲಿ 128 ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆಗೇ 2024ನೇ ಪರೀಕ್ಷೆಯಲ್ಲಿಯೂ ಕೂಡ 116 ಅಂಕಗಳೊಂದಿಗೆ ಉತ್ತಮ ರೀತಿಯಲ್ಲಿಯೇ ಪಾಸಾಗಿದ್ದೇನೆ ಅಂತ ಹೇಳ್ತಾ ಇದ್ದೀನಿ ನಾನು. ನನ್ನ ಈ ಒಂದು ಯಶಸ್ಸಿಗೆ ಒಂದು ದಾರಿದೀಪವಾಗಿ ಒಂದು ಮಾರ್ಗದರ್ಶನ ನೀಡಿ ಅತ್ಯುತ್ತಮವಾಗಿ ನನಗೆ ಅಂಕ ಗಳಿಸಲಿಕ್ಕೆ ರಮೇಶ್ ಸರ್ ಕಾರಣ ಅಂತ ಹೇಳ್ಬೋದು. ಅವರ ಒಂದು ಮಾರ್ಗದರ್ಶನದಲ್ಲಿಯೇ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ತಾವು ಕೂಡ ಅವಶ್ಯಕತೆ ಇದ್ದರೆ ಸ್ಪರ್ಧಾ ಕನಸು ವೇದಿಕೆ ಹಾಗೂ ರಮೇಶ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗಳನ್ನು ಸಜೆಸ್ಟ್ ಮಾಡ್ತೇನೆ ನಾನು. ಅದ್ರ ಜೊತೆಗೇ ಕ್ಲಾಸ್ಗಳನ್ನು ಕೇಳೋದ್ರ ಜೊತೆಗೆ ನಮ್ಮ ಸ್ವಂತ ಸ್ಟಡಿ ಮಾಡಬೇಕು. ಪಠ್ಯಪುಸ್ತಕಗಳನ್ನೇ ಹೆಚ್ಚಿನ ರೀತಿಯಲ್ಲಿ ಓದಿ ನಮ್ಮ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಹೇಳಿ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ನಾನು. ಎಲ್ರಿಗೂ thank you, all the best ಎಲ್ರಿಗೂ ಕೂಡ.